Bigg Boss ಮನೆಯಲ್ಲಿ ಇದೀಗ ಹೊಸ ಡ್ರಾಮಾ ಶುರುವಾಗಿದೆ. ಮನೆಯ ನಿಯಮ ಉಲ್ಲಂಘಿಸಿದ ಸ್ಪರ್ಧಿಗಳಿಗೆ ಕಠಿಣ ಶಿಕ್ಷೆಯನ್ನ ನೀಡಲಾಗಿದೆ. ಮನೆ ಸದಸ್ಯರೇ ತಮ್ಮ ನಡುವೆ ನಿಯಮ ಮುರಿದವರ ಹೆಸರನ್ನ ಹೇಳಬೇಕಾದಂತ ಪರಿಸ್ಥಿತಿ ಬಂತು. ಇಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ಇಬ್ರು ಹೆಸರು ಮೊದಲೇ ಕೇಳಿ ಬರ್ತಾ ಇದೆ. ಇನ್ನು ಇಬ್ರಿಗೂ ನಾಮಿನೇಟ್ ಅನ್ನೋ ಸ್ಟಿಕ್ಕರ್ ಅನ್ನ ಹಾಕಿ ಶಿಕ್ಷೆಯಾಗಿ ಮನೆಯ ಮಂದಿಯ ಎದುರಲ್ಲಿ ಬಸ್ಕಿ ಹೊಡೆಯುವಂತೆ ಬಿಗ್ ಬಾಸ್ ಆದೇಶಿಸಿದ್ರು. ಇಬ್ಬರ ಕೊರಳಿಗೆ I am sorry board ಅನ್ನ ಹಾಕಿ ಬಸ್ಕಿ ಹೊಡೆಯುವಂತ ಈ ಶಿಕ್ಷೆ ಅಶ್ವಿನಿ ಗೌಡ ಅವರಲ್ಲಿ ಸ್ವಲ್ಪ ಟೆನ್ಷನ್ ಅನ್ನ ಕ್ರಿಯೇಟ್ ಮಾಡ್ತು. ಮುಂದಿನ ದಿನಗಳಲ್ಲಿ ನಿಯಮ ಉಲ್ಲಂಘನೆ ಮಾಡೋದಿಲ್ಲ ಅಂತ ಹೇಳಿಸೋದು ಈ ಟಾಸ್ಕ್ನ ಮುಖ್ಯ ಉದ್ದೇಶ. ಪನಿಷ್ಟ್ ಆಗೋದಲ್ಲ, ಆದ್ರೆ ಈ ಟಾಸ್ಕ್ನಿಂದ ಮನೆಯ ಡೈನಮಿಕ್ಸ್ ಸಂಪೂರ್ಣ ಬದಲಾಗಿದೆ. ಅಶ್ವಿನಿ ಗೌಡ ಹೆಸರನ್ನ ತಗೊಂಡಂತ ಗಿಲ್ಲಿ ಅವರಿಗೆ ನಾಮಿನೇಷನ್ ಅಂದ್ರೂ ಕೂಡ ಸೀರಿಯಸ್ ಇರೋದಿಲ್ಲ, ಬಿಗ್ ಬಾಸ್ ರೂಲ್ಸ್ ಅಂದ್ರೂ ಸೀರಿಯಸ್ನೆಸ್ ಇಲ್ಲ, ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಗಿಲ್ಲಿ ಹೇಳಿದ್ದು ಎಣ್ಣೆ ಸಿಗೆ ಕಾಯ್ತಾರ ಇರುವಂತ ಗಿಲ್ಲಿ ಅಶ್ವಿನಿ ಮಧ್ಯೆ ಇನ್ನೊಂದು ಟಾಕ್ ವಾರ್ಗೆ ದಾರಿಯನ್ನ ಮಾಡಿಕೊಟ್ಟಿರುತ್ತೆ. ಇನ್ನು ಈ ನಡುವೆ ಗಿಲ್ಲಿಯ ವರ್ತನೆ ಅಶ್ವಿನಿ ಗೌಡ ಅವರಿಗೆ ನೇರವಾಗಿ ಸಿಟ್ಟನ್ನ ತಂದಿದೆ. ಅಶ್ವಿನಿ ಬಸ್ಗೆ ಹೊಡಿತಾ ಇರುವಂತಹ ಸಮಯದಲ್ಲಿ ಗಿಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಳಿತಿರುವಂತಹ ರೀತಿ ಅಶ್ವಿನಿ ಗೌಡ ಈಗೋಗೆ ಹೊಡೆತ ತಂದಿರೋದಂತೂ ಸತ್ಯ. ಇಳಿಸು ಕಾಲನ್ನ, ತೀರಾ ಓವರ್ ಆಗಿ ಆಡೋಕ್ ಹೋಗ್ಬೇಡ, ನಿನ್ನ ದಿಮಾಕನ್ನ ಹೊರಗಡೆ ಇಟ್ಕೋ ಅಂತೆಲ್ಲ ವಾರ್ನ್ ಮಾಡ್ತಾರೆ. ಗಿಲ್ಲಿ ಮಾತ್ರ ಅದೇನಾದ್ರೂ ಆಗ್ಲಿ ಈ don't care ಅನ್ನೋ ಹಾಗೆ ನಾನು ಹೇಗಾದ್ರೂ ಕೂತ್ಕೋಬೋದು ಅಂತ ಟಕ್ಕರ್ ಕೊಟ್ರು. ಮೊದ್ಲೇ ಎಲ್ರೂ ನನ್ನ ಹೆಸರನ್ನ ತಗೊಂಡ್ರಲ್ಲ ಅಂತ ಉರಿದು ಬೀಳ್ತಾ ಇದ್ದಂತ ಅಶ್ವಿನಿ ಅವರಿಗೆ ಗಿಲ್ಲಿ ಯಥಾ ಪ್ರಕಾರ ಕಾಲ್ ಮೇಲೆ ಕಾಲ್ ಹಾಕಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಹಾವು ಮುಂಗ್ಸಿ ಹಾಗೆ ಕಿತ್ತಾಡೋದನ್ನ ನೋಡೋಕೆ ಒಂಥರ ಮಜಾ ಅನ್ನೋದು ವೀಕ್ಷಕರ ಅಭಿಪ್ರಾಯ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.